ಬಸವನ ಬಾಗೇವಾಡಿ ತಾಲೂಕಿನ ಕರ್ನಾಟಕ ರಾಜ್ಯ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ BR Gavai ಅವರ ಮೇಲೆ ಶೂ ಎಸೆದು ಅವಮಾನಿಸಿದ ವಕೀಲ ಕಿಶೋರ್ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿ ಒಂದು ಪ್ರತಿಭಟನೆ ಮಾಡಿದರು. ಬಸವನ ಬಾಗೇವಾಡಿ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾನ್ಯ ತಾಲೂಕು ಗ್ರೇಡ್ 2 ತಹಸೀಲ್ದಾರ್ HS Arakeri ಅವರ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಮನವಿ ಕೂಡ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಹಾಗೂ ವಿವಿಧ ದಲಿತ ಪರ ಸಂಘಟನೆಯ ಜಿಲ್ಲಾ ಸಂಚಾಲಕರು ಹಾಗೂ ತಾಲೂಕು ಸಂಚಾಲಕರು ಮಾತನಾಡಿ ಒಂದು ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಆಗ್ರಹಿಸಿದರು. ಮಹಾಂತೇಶ್ ಸಾಸಬಾಳ್, ಗುರುರಾಜ್ ಗುಡಿಮನಿ, ಚಂದ್ರಶೇಖರ್ ನಲ್ತವಾಡ್ ಮತ್ತು ಯಮನೂರಿ ಚಲವಾದಿ ತಮ್ಮಣ್ಣ ಮತ್ತು ಕಾಣಗಡ್ಡಿ ರಾಜು ದಿಂಡಿವಾರ್, ಯಮನೂರು ಮ್ಯಾಗೇರಿ ಮತ್ತು ಹಿರಿಯಾರದ ಈಶ್ವರ್ ಚಲವಾದಿ ಹಾಗೂ ಕಾಳಪ್ಪ ಮಸಬಿನಾಳ್ ಹಾಗೂ ವಿವಿಧ ಮುಖಂಡರು ಭಾಗವಹಿಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಮಲ್ಲಿಕಾರ್ಜುನ್ ಅನ್ನುವಂಥ ಒಬ್ಬ ನ್ಯಾಯಾಧೀಶರು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಇಡದೆ ಅವಮಾನ ಮಾಡಿದ. ಎಲ್ಲಿ ನೋಡ್ತೀರಲ್ಲಿ ಬರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ, ಮೂರ್ತಿಗಳ ಮೇಲೆ ಕಲ್ಲು ತೂರಾಟ, ದಲಿತರ ಮೇಲೆ ದೌರ್ಜನ್ಯ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನೇ ಕೊಟ್ರ? ನಾವೆಲ್ಲರೂ ಒಂದು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ತತ್ವವನ್ನ ಯಾವ ರಾಜಕಾರಣಿಗಳಾಗಿರ್ಲಿ, ಯಾರೇ ಮೇಲ್ಜಾತಿಯವರಾಗಿರ್ಲಿ, ಇದನ್ನ ನಡೆಸ್ಕೊಂಡು ಹೋದ್ರೆ ನಾವೆಲ್ಲರೂ ಸುಮ್ಮ ಕುಂದಿರ್ತೀವಿ. ಇಲ್ಲವಾದಲ್ಲಿ ಇದಕ್ಕೆ ತಾನು ಹೇಳಿರ್ತಕ್ಕಂಥ ನಮ್ಮ ಆತ್ಮೀಯ ಚಂದ್ರಶೇಖರ್ ನಾಲ್ತಡವರು ಈ ಭೀಮಾ ಕೋರೆಗಾಂವ್ ಆಗುದು ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಪ್ರಭುತ್ವ.
ಅನ್ನದೇ ಎಲ್ಲ ಒಂದು ಸಂವಿಧಾನದಡಿಯಲ್ಲಿ ನಾವು ಬಾಳ್ತಾ ಇರ್ತಕ್ಕಂಥ ಜನಗಳನ್ನ ನೀವು ಒಂದು RSS ಮುಖಂಡರು, RSS ಕಿಡಿಗೇಡಿಗಳು ಈ ತರ ಒಂದು ದಿನ ಒಂದೊಂದು ಹೇಳಿಕೆ ಕೊಡ್ತಾ ಇದ್ರೆ ನಾವು ಯಾರು ಬಳಿಗಳನ್ನು ಇಟ್ಕೊಂಡು ಕೂತಿಲ್ಲ. ಒಂದು ದಿನ ನೀವು ಇದೇ ಕೆಲಸ ಮುಂದುವರಿದರೆ ಒಂದು ದಿನ ಭೀಮಾ ಕೋರೆಗಾವಿ ನಾಡಿನಲ್ಲಿ ನಾವು ಮರು ಭೀಮಾ ಕೋರೆಗಾವನ್ನ ಸೃಷ್ಟಿ ಮಾಡಬೇಕಾಗುತ್ತೆ. ಎಚ್ಚರ. ಇದು ಬಸವನಾಡಿನಲ್ಲಿ ಇದು ಪ್ರಥಮವಾಗಿ ನಾವು ಈ ಕರೆಯನ್ನು ಕೊಡ್ತಾ ಇದ್ದೇವೆ. ಇದು ಕೊನೆಯಲ್ಲ, ಇದು ಆರಂಭ. ಇವತ್ತಿನ ದಿನ ಬಸವನ ಬಾಗೇವಾಡಿ ತಾಲೂಕು ಮಟ್ಟದಲ್ಲಿ, ನಾಳೆ ಜಿಲ್ಲಾ ಮಟ್ಟದಲ್ಲಿ, ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಈ ಹೋರಾಟ ಮುಂದುವರಿಯುತ್ತದೆ. ಒಂದು ವೇಳೆ ನೀವು ಅದು ಅವನಿಗೆ ತಕ್ಕ ಶಿಕ್ಷೆ ಕೊಟ್ಟು ಅವರನ್ನು ಗಡೀಪಾರು ಮಾಡದೆ ಇದ್ದರೆ ಒಂದು ವೇಳೆ ಇದು ಭೀಮಾ ಕೋರೆಗಾಂವ್ ಆಗೋದು ನಿಶ್ಚಿತ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್ ಬಂಧುಗಳೇ.
ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಮೊದಲಿಗೆ ಬಸವನಾಡಿನ ಅಣ್ಣ ಬಸವಣ್ಣನನ್ನ ನನ್ನ ಮನದಲ್ಲಿ ಸ್ಮರಿಸುತ್ತಾ, ಈ ದೇಶಕ್ಕೆ ಶಾಂತಿಯನ್ನ ನೀಡಿರ್ತಕ್ಕಂಥ ತಥಾಗತ ಗೌತಮ ಬುದ್ಧರನ್ನ ನನ್ನ ಮನದಲ್ಲಿ ಸ್ಮರಣೆ ಮಾಡುತ್ತಾ, ಈ ದೇಶದಲ್ಲಿ ನಾವೆಲ್ಲರೂ ಸಮಾನತೆಯಿಂದ ಇರಬೇಕು ಅನ್ನುವಂಥ ಸಾರಿರ್ತಕ್ಕಂಥ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ನನ್ನ ಮನದಲ್ಲಿ ಸ್ಮರಿಸುತ್ತಾ, ಈ ಒಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BR ಗವಾಯಿಯವರ ಮೇಲೆ ಒಬ್ಬ ನೀಚ, ಒಬ್ಬ ಸನಾತನಿಯ ಧರ್ಮಿಯಾಗಿರ್ತಕ್ಕಂಥ ವಕೀಲನಾಗಿರ್ತಕ್ಕಂಥ ರಾಕೇಶ್ ಕಿಶೋರ್ ಎಂಬುವರು ಮೇಲೆ ನಾವೆಲ್ಲರೂ ಈ ದೇಶವನ್ನ ಬಿಟ್ಟು ಒದ್ದೋಡಿಸಬೇಕು ಅನ್ನುವಂಥ ಒಕ್ಕೋಲಿನಿಂದ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ.
ಹಣೆ ಮಣಿಯುತ್ತಾ, ಇವತ್ತಿನ ದಿನ ನನ್ನ ದೇಶದಲ್ಲಿ ಇಡೀ ಜಗತ್ತಿನಲ್ಲೇ ನಡೆಯಬಾರದಂಥ ಕೃತ್ಯವನ್ನು ನಮ್ಮ ದೇಶದಲ್ಲಿ ನಡೆದಿದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಂದ್ರೆ ಇಡೀ ಜಗತ್ತು ನಮ್ಮ ದೇಶಕ್ಕೆ ಬಡವರಿಗಾಗಲಿ ಶ್ರೀಮಂತರಿಗಾಗಲಿ ಯಾವಲ್ಲೇ ಬೇರೆ ಬೇರೆ ಕೋರ್ಟ್ಗಳಲ್ಲಿ ನಮಗೆ ನ್ಯಾಯ ಸಿಗಲಾರದ ಸಮಯದಲ್ಲಿ ನಾವು ಸುಪ್ರೀಂ ಕೋರ್ಟಿಗೆ ಹೋದರೆ ಅಲ್ಲಿ ನಮ್ಗೆ ಯಾವುದೇ ರೀತಿ ನ್ಯಾಯ ಸಿಗ್ತೈತಿ. ಅಂಥ ವಕೀಲರ, ಅಂಥ ಜಡ್ಜ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಒಬ್ಬ ದುಷ್ಟ ವಕೀಲರು ಆದಂಥ ಅವರು ರಾಕೇಶ್ ಅವರು ನಮ್ಮ ಜಡ್ಜ್ ಮೇಲೆ ತಮ್ಮ ಮನೆಯಲ್ಲಿ, ನಾವು ಮನೆಯಲ್ಲಿ ಬಿಡಕ್ಕೆ ಒಂದು ಚಪ್ಪಲ್ ಮನೆಯಲ್ಲಿ ಬಿಡಕ್ಕೆ ಕೂಡ ನಾವು ಅಸಹ್ಯ ಪಡ್ತೇವೆ, ಕಾಲಲ್ಲಿ ಹಾಕೋ ಚಪ್ಪಲ. ಅದನ್ನು ಅವರು ಒಬ್ಬ ನಮ್ಮ ದೇಶದ ದೊಡ್ಡ ಪ್ರಜೆಯ ಮೇಲೆ ಇವತ್ತಿನ ದಿನ ಬೂಟನ್ನು ಎಸೆದಿದ್ದಾರೆ ಅಂತಾರೆ. ಇವತ್ತಿನ ಹೆಸರು ಕೂಡ ಸಾಕನ್ನಷ್ಟು ರಾಜಕಾರಣಿಗಳು ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ರಾಜಕಾರಣಿಗಳು, ಎಲ್ಲ ಬೇರೆ ನಮ್ಮ ರಾಜ್ಯದಲ್ಲಿರುವಂಥ ರಾಜಕಾರಣಿಗಳು ಎಲ್ಲರೂ ಇವತ್ತಿನ ದಿನ ಕೈ ಕಟ್ಕೊಂಡು ಸುಮ್ಮ ಕೂತಾರೆ ಮನೆಯಲ್ಲಿ. ಯಾಕಂದ್ರೆ ಇವ್ರಿಗೆ ಏನಾಗೈತೆ ಅಂದ್ರೆ ಯಾರ ಮೇಲೆ ಎಸ್ತಾರ, ನಾವ್ಯಾಕೆ ಅದನ್ನ ವಿಚಾರ ಮಾಡ್ಬೇಕು ಅನ್ನುವಂಥ ತಲೆ ಹೋಗ್ಬಿಟ್ಟೈತಿ. ಇವ್ರ ಮೇಲೆ ಎಸೆಯುವಂಥ ಮುಂದೆ ಇವತ್ತು ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಎಸ್ತಾರ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ತಾಲೂಕಲ್ಲಿ, ಈ ಕೋರ್ಟಲ್ಲಿ ಇರ್ಬೋದು ಮತ್ತು ಯಾವುದೇ ಇವು ಕಾರ್ಯಾಲಯಗಳಲ್ಲಿ ಯಾವುದೇ ಸರ್ಕಾರಿಯ.
ಜಾತಿವಾದಿಯಾದ ಮನುವಾದಿಗಳನ್ನು ನಾವು ಎಂದಿಗೂ ಸಹಿಸುವುದಿಲ್ಲ. ಶೂ ಎಸೆದು ಅವಮಾನಿಸಿರುವ ವಕೀಲನ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸಿ ಜೀವಾವಧಿ ಶಿಕ್ಷೆ ಒದಗಿಸಬೇಕು ಹಾಗೂ ಕೇಂದ್ರ ಸರ್ಕಾರವು ವಕೀಲನ ಮೇಲೆ ಜಾತಿ ನಿಂದನೆ ಪ್ರಕರಣವನ್ನು ಸ್ವಯಂವಾಗಿ ದಾಖಲಿಸಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಾಗೂ ಭಾರತ ಸಂವಿಧಾನದ ನ್ಯಾಯಮೂರ್ತಿಗಳು ನ್ಯಾಯಾಲಯಕ್ಕೆ ಅವಮಾನಿಸುವ ವ್ಯಕ್ತಿಗಳಿಗೆ ದೇಶದ್ರೋಹದ ಪ್ರಕರಣವನ್ನು ಕಡ್ಡಾಯವಾಗಿ ದಾಖಲಿಸಲು ಕೇಂದ್ರ ಸರ್ಕಾರ ಹೊಸ ಕಾನೂನು ರೂಪಿಸಬೇಕು. ಹಾಗೂ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ BR Gavai ಅವರು ದಲಿತರು ಎನ್ನುವ ಕಾರಣಕ್ಕೆ ವ್ಯವಸ್ಥಿತ.